ವಾಹನ ಮಾಲೀಕರು ಮತ್ತು ಚಾಲಕರು, ಆಟೋ ಸಂಘದವರಿಗೆ ಈ ಪ್ರತಿ ವರ್ಷ, ಈ ವರ್ಷ ಕೂಡ ನಾವು ಪ್ರತಿ ವರ್ಷ ನವೆಂಬರ್ ತಿಂಗಳನ್ನು ಪೊಲ್ಯೂಷನ್, ವಾಯು ಮಾಲಿನ್ಯ ನಿಯಂತ್ರಣ ಕಾರ್ಯಾಚರಣೆ ಮಾಡ್ತೀವಿ. ಅದೇ ಥರ ಈ ವರ್ಷ ನಾವು ಪ್ರತಿ ತಾಲೂಕುಗಳಿಗೆ ಭೇಟಿಯಾಗಿ, ವಾಹನಗಳಿಗೆ, ವಾಹನ ಮಾಲೀಕರಿಗೆ ಭೇಟಿಯಾಗಿ ವಾಹನಗಳನ್ನು ನೀಟಾಗಿಡಲು ಮತ್ತು FC ಮತ್ತು ಪಾಸಿಂಗ್ ಮಾಡ್ಕೊಳ್ಳೋದು ಮತ್ತು ಇನ್ಶೂರೆನ್ಸ್ ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ನೀಟಾಗಿಡಲು ಹೇಳಿದ್ವಿ. ಮತ್ತು ಅದೇ ಥರ ನಮ್ಮ ವಾಯುವನ್ನು, ನಮ್ಮ ಪರಿಸರವನ್ನು ಸ್ವಚ್ಛವಾಗಿಡಲು ಮತ್ತು ಯಾವುದೇ ಥರ ಇದು ಒಂದು ನಮ್ಮ ಎಮಿಷನ್ ಇದು ಮಾಡಲು, ಎಮಿಷನ್ ಟೆಸ್ಟ್ ಮಾಡಿಸಲು ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಅದೇ ಥರ ಗಾಡಿಗಳನ್ನು ಸರಿಯಾದ ಸಮಯಕ್ಕೆ ಆಯಿಲ್ ಚೇಂಜು ಮತ್ತು ಇದು ಮಾಡಿ ಗಾಡಿಯನ್ನು ನೀಟಾಗಿಟ್ಟರೆ ಎಮಿಷನ್ ಮತ್ತು ಕಾರ್ಬನ್ ಮೊನಾಕ್ಸೈಡ್ ಪ್ರಮಾಣ ಕಡಿಮೆ ಆಗ್ತದೆ. ಆದ ಕಾರಣ ಎಲ್ಲ ಗಾಡಿಯವರಿಗೆ ಕಂಡೀಷನ್ ಆಗಿ ಇಟ್ಕೊಳ್ಳಲು ನಾವು ಈ ಮೂಲಕ ತಿಳಿಸ್ತೇವೆ.